ಹುಣಸಗಿ ತಾಲೂಕಿನ ಬಲ್ಲಾಳಹಟ್ಟಿಹಾಳ ಗ್ರಾಮದಲ್ಲಿ ಗಾಂಧಿ ಗುಡಿ ನಿರ್ಮಿಸಲಾಗಿದೆ. ರಘುಪತಿ ರಾಘವ ರಾಜಾರಾಮ್, ಪತೀತ ಪಾವನ ಸೀತಾರಾಮ್ ಪ್ರಾರ್ಥನೆಯೊಂದಿಗೆ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿಯನ್ನು ವಿಜೃಂಭಣೆಯಿಂದ ಜರುಗಿತು.
ಹುಣಸಗಿ ತಾಲೂಕಿನ ಬಲಶೆಟ್ಟಿಹಾಳ ಗ್ರಾಮದಲ್ಲಿ ಶ್ರೀ ಮಹಾತ್ಮ ಗಾಂಧೀಜಿಯವರ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯ ಜಯಂತಿಯನ್ನ ವಿಜೃಂಭಣೆಯಿಂದ ಜರುಗಿತು. ದೇಶದಲ್ಲಿ ಗಾಂಧಿ ಚೌಕ, ಗಾಂಧಿ ಸಭಾಭವನ ನೋಡಲು ಸಿಗುತ್ತದೆ. ಆದರೆ ಗಾಂಧೀಜಿ ಗುಡಿ ಎಲ್ಲಿಯೂ ಸಿಗುವುದಿಲ್ಲ. ಅವರ ಬದುಕು ಆದರ್ಶ ಎಂದಿಗೂ ವಿಶ್ವಮಾನ್ಯ. ಅವರ ತತ್ವಾದರ್ಶ ಎಲ್ಲರೂ ಪಾಲಿಸಬೇಕು, ಅವರ ಮಾರ್ಗದಲ್ಲಿ ನಡೆಯಬೇಕು ಎಂಬ ಹಿನ್ನೆಲೆಯಲ್ಲಿ ಹುಣಸಗಿ ತಾಲೂಕಿನ ಬಲಶೆಟ್ಟಿಹಾಳ ಗ್ರಾಮದಲ್ಲಿ ಗಾಂಧಿ ಗುಡಿ ನಿರ್ಮಿಸಲಾಗಿದೆ. ಮಹಾತ್ಮ ಗಾಂಧೀಜಿ ತೋರಿಸಿಕೊಟ್ಟ ಅಹಿಂಸಾ ಮಾರ್ಗದಲ್ಲಿ ನಾವೆಲ್ಲರೂ ನಡೆಯೋಣ ಎನ್ನುವ ದೃಷ್ಟಿಯಲ್ಲಿ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಬಲಶೆಟ್ಟಿಹಾಳ ಗ್ರಾಮದಲ್ಲಿ ಗಾಂಧೀಜಿ ಹೆಸರಿನಲ್ಲಿ ದೇವಸ್ಥಾನ ಇರುವುದು ವಿಶೇಷ. ಇದನ್ನ ಹಿರಿಯರಾಗಿದ್ದ ಹಂಪಣ್ಣ ಸಾಹುಕಾರ್ ಚಿಂಚೋಳ ನಿರ್ಮಿಸಿದ್ರು ಎಂದು ತಿಳಿದುಬರುತ್ತದೆ. ಮಹಾತ್ಮ ಬಾಪು ಅವರು ಹೇಳುವ ರಘುಪತಿ ರಾಘವ ರಾಜಾರಾಮ್ ಎಂಬ ಪ್ರಾರ್ಥನೆಯನ್ನ ಹೇಳುತ್ತಾ ಎಲ್ಲರೂ ಸಹಬಾಳ್ವೆಯ ಜೀವನ ನಡೆಸೋಣ ಎನ್ನುವ ಕಲ್ಪನೆ, ಸ್ವಾತಂತ್ರ್ಯದ ಹೋರಾಟಕ್ಕೆ ಅಹಿಂಸೆ ಮಾರ್ಗದ ಘೋಷಣೆಗಳು ನಮಗೆ ಪ್ರೇರಣೆಯಾಗಿದ್ದವು ಎಂದು ನಮ್ಮ ತಂದೆಯವರಾದ ಹಂಪಣ್ಣ ಸಾಹುಕಾರ್ ಹೇಳುತ್ತಿದ್ರು ಎಂದು ಅವರ ಪುತ್ರ ಶಿಕ್ಷಕ ಬಸವರಾಜ್ ಚಿಂಚೋಳಿ ಹೇಳುತ್ತಿದ್ರು. ಕಾಮನಟಗಿ ಗ್ರಾಮ ಪಂಚಾಯತ್ ವ್ಯಾಪಾರಿ ಕೇಂದ್ರವಾದ ಬಲಶೆಟ್ಟಿಹಾಳ ಗ್ರಾಮದ ಪ್ರೌಢಶಾಲಾ, ಹಿರಿಯ ಪ್ರಾಥಮಿಕ ಶಾಲಾ ಬಾಲಕರು, ಸ್ವಾಮಿ ವಿವೇಕಾನಂದ ಯುವಕ ಸಂಘದ ಮುಖಂಡರು ಇಂದಿಗೂ ಕೂಡ ಗಾಂಧಿ ಜಯಂತಿಯಂದು ಪೂಜೆ ಸಲ್ಲಿಸಿ ಪ್ರಾರ್ಥನೆ ಸಲ್ಲಿಸುವುದುಂಟು ಎಂದು ವೀರಣ್ಣ ಬೆಳ್ಳುಬ್ಬಿ ಹೇಳಿದರು. ನಿವೃತ್ತ ಶಿಕ್ಷಕರಾದ ಮನೋಹರ್ ರಾವ್ ದ್ಯಾಮನಾಳ ಅವರು ಗಾಂಧೀಜಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದು ಹೊರತುಪಡಿಸಿ ಅವರ ಆದರ್ಶಗಳನ್ನು ಪಾಲಿಸಲು ನಮಗೇಕೆ ಆಗುತ್ತಿಲ್ಲ? ಪೂಜ್ಯ ಬಾಪು ಅವರು ಬದುಕಿರುವಾಗ ಚರಕದಿಂದ ನೂಲು ತೆಗೆದು ಹತ್ತಿಯ ಖಾದಿ ಬಟ್ಟೆಯನ್ನ ಧರಿಸಿದ್ರು. ನಾವು ಅವರ ಹಾದಿಯಲ್ಲಿ ನಡೆಯಬೇಕಾದ್ರೆ ಖಾದಿ ಬಟ್ಟೆಯನ್ನ ಧರಿಸಬೇಕು ಎಂದು ಅಭಿಪ್ರಾಯ ಅವರದು. ನಿವೃತ್ತ ಶಿಕ್ಷಕರಾದ ಅಯ್ಯಣ್ಣ ಹಿರೇಮಠ ಮಾತನಾಡಿ, ರಾಜ್ಯದ ನಕ್ಷೆಯಲ್ಲಿ ನಮ್ಮ ಗ್ರಾಮ ಗಾಂಧಿಗುಡಿಯ ಮೂಲಕ ಪ್ರಖ್ಯಾತಿಯಾಗಲು ದಿವಂಗತ ಹಂಪಣ್ಣ ಸಾಹುಕಾರ್ ಕಾರಣ. ಊರಿನ ಎಲ್ಲರ ವಿಶ್ವಾಸದೊಂದಿಗೆ ಗಾಂಧೀಜಿ ಗುಡಿ ಕಟ್ಟಿದ್ರು ಎಂದು ಸ್ಮರಿಸಿದರು. ಮಹಾತ್ಮ ಗಾಂಧೀಜಿಯವರ ತತ್ವಾದರ್ಶ ಪಾಲನೆಯೊಂದಿಗೆ ಅವರ ಹೆಸರಿನಲ್ಲಿರುವ ಈ ದೇವಸ್ಥಾನ ನವೀಕರಣಗೊಳಿಸಿ ಒಂದು ಸಭಾಭವನ ನಿರ್ಮಿಸುವ ಅಗತ್ಯವಿದೆ. ಇದಕ್ಕಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಕಾರ್ಯನಿರ್ವಹಿಸಬೇಕಾಗಿದೆ. ಈ ಬಗ್ಗೆ ಜಿಲ್ಲೆಯ ಉಸ್ತುವಾರಿ ಸಚಿವರು, ಶಾಸಕರು ಮನಸ್ಸು ಮಾಡಬೇಕು ಎಂದು ಬಲಶೆಟ್ಟಿಹಾಳ ಗ್ರಾಮಸ್ಥರ ಮನವಿ. ವರದಿ ಎಂಡಿ ಶರೀಫ್ ಎಲ್ ಬಾವಿಕಟ್ಟಿ.